ಕುಷ್ಟಗಿ ರೈಲ್ವೆ ಹೋರಾಟ ಸಮಿತಿಯ ಸದಸ್ಯರು ಹಾಗೂ ಅಧ್ಯಕ್ಷರಾದಂಥ ಎಲ್ಲ ಇಲ್ಲಿಯ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ಮೊದಲು ವಂದಿಸಿ ನಾನು ಎರಡು ಮಾತು ಹೇಳ್ತೇನೆ. ಈಗ ನಮ್ಮ ಅಧ್ಯಕ್ಷರು ಮತ್ತು ಇವರು ಉಪಾಧ್ಯಕ್ಷರು ಈಗ ಏನು ಹೇಳ್ಬೇಕೋ ಹೇಳಿದಾರೆ. ಆದ್ರೆ ಒಂದಿಷ್ಟು ಇದನ್ನ ಹೇಳ್ತೇನೆ ನಾನು. ಇದನ್ನ ಪ್ರಾರಂಭ ಮಾಡುವ ಹೊತ್ನ್ಯಾಗ ನಮ್ಮ ಅಧ್ಯಕ್ಷರು ಬಂದು ಒಂದು ಮಾತು ಹೇಳಿದ್ರು, ಇಲ್ರಿ ಭೋಸಲೆ ಅವರ, ನೀವು ಕಾರ್ಯದರ್ಶಿಯಾಗಿ ನೀವು ಭಾಗವಹಿಸ್ತೇನಂದ್ರ ನಾವು ಮುಂದುವರ್ಸ್ಕೊಂಡು ಹೋಗುನು ಇದನ್ನ ಅಂತಂದ್ರೆ. ಅದಕ್ಕೆ ನಾವು ಒಪ್ಪಿಗೆ ಸಾಥ್ ಕೊಟ್ಟೆ. ಸಾಥ್ ಕೊಟ್ಟೆ ಅಂದ್ರೆ ಏನು, ನಾನು ಎಲ್ಲ ರೀತಿಯಿಂದ ನಿಮ್ಗೆ ಸಹಕಾರ ಕೊಡ್ತೇನ್ರಪ್ಪ, ನೀವು ಯಾವುದೇ ರೀತಿಯಿಂದ ಹಿಂಜರಿಕೆ ಅನ್ನೋದು ಬೇಡ ನಮಗೆ ಅನ್ನುವಂಥ ಮಾತು ಕೊಟ್ಟಾಗ ಅವರು ಮುಂದುವರೆದ್ರು. ಆ ಪ್ರಕಾರ ನಾವು ಪ್ರಾರಂಭ ಮಾಡಿ ಈಗ ಕನಿಷ್ಠ 5 ತಿಂಗಳು ಮುಗಿದು 6ನೇ ತಿಂಗಳ ಪ್ರಾರಂಭ ಆಗಿ. ಆದರೆ ನಾವು ಇದನ್ನ ಸ್ವಲ್ಪ ಇದು ಮಾಡಾಕತ್ತಿದ ಮ್ಯಾಗ ಇಷ್ಟು ಯಾಕೆ ತಿಂಗಳು ಹೋಯ್ತು ಅಂತೇಳಿ ನಮ್ಗೆ ನಿರಾಶೆ ಅಂತೂ ಇಲ್ಲ. ಯಾಕಂದ್ರೆ ಎಲ್ಲ ಮಿನಿಸ್ಟರ್ನ ಭೇಟಿ ಆಗ್ಬೇಕಾದ್ರೆ ಆದ್ರೆ ಅವ್ರು ಕೊಟ್ಟ ಟೈಮಿಗೆ ನಾವು ಭೇಟಿ ಆಗ್ಬೇಕ, ನಮ್ಮಷ್ಟಕ್ಕೆ ನಾವು ಅವ್ರಿಗೆ ಇದನ್ನ ಹೇಳಕ್ಕಾಗೋದಿಲ್ಲ. ಯಾಕ ಅವ್ರಿಗೆ ಯಾವಾಗ ಅನುಕೂಲ ಇರ್ತೈತಿ ಆ ಟೈಮ್ ತಗೊಂಡು ನಾವು ಇದನ್ನ ಮಾಡಿ ಪ್ರಹ್ಲಾದ್ ಜೋಶಿ ಅವ್ರಿಗಾತು, ಬಸವರಾಜ ಬೊಮ್ಮಾಯಿ ಅವ್ರಿಗಾತು, ಆಮೇಲೆ ಹಿಟ್ನಾಳ್ ರಾಜಶೇಖರ್ ಹಿಟ್ನಾಳ್ ಅವ್ರಿಗಾತು, ಆಮೇಲೆ ನರಗುಂದಕ್ಕೆ ಸಂಬಂಧಪಡುವಂಥ ಇವರು ಗದ್ದಿಗೌಡ್ರಿಗಾತು, ಆಮೇಲೆ ಇನ್ನು ಅನೇಕರು ನಮಗೆ ಎಲ್ಲರೂ ಭೇಟಿ ಆದ್ವಿ. ಭೇಟಿ ಆದಾಗ ನಮ್ಗೆ ಈಗಾಗಲೇ ಪ್ರಹ್ಲಾದ್ ಜೋಶಿ ಅವ್ರನ್ನ ಭೇಟಿ ಆದಾಗ ಅವ್ರು ಹೇಳಿದ್ರು, ಎಲ್ಲ ಮೊದಲೇಕ ಇವ್ರನ್ನ ಗದ್ದಿಗೌಡ್ರನ್ನ ನೀವು ಒಪ್ಸಿದ್ರೆ ನಾವು ಇದು ಮುಂದುವರಿತೀವಿ ಅಂತೇಳಿ. ಆದ್ರೆ ಅವರು ಕೇಂದ್ರದೊಳಗ ಅವ್ರಿಗೆ ಯಾರಿಗೆ ತಿಳಿಸ್ಬೇಕಾಗಿತ್ತು, ರೈಲ್ವೆ ಇಲಾಖೆಗೆ ತಿಳಿಸ್ಬೇಕಾಗಿತ್ತಲ್ಲ, ಅವ್ರಿಗೆ ತಿಳಿಸಿ ನಮ್ಗೆ ಮನವಿ ಒಂದು ಲೆಟರ್ನು ಕಳಿಸಿಕೊಟ್ರು ಅವ್ರು. ಹಿಂಗೆ ನಾನು ಈಗಾಗಲೇ ಮುಂದುವರೆದು ನಾನು ಇದು ಮಾಡಿದ್ದೀನಿ ಅಂದ್ರೆ. ಆಮೇಲೆ ಬಸವರಾಜ ಬೊಮ್ಮಾಯಿಯವರು ಕೂಡ ಇದ್ರ ಮಾಹಿತಿನ ನಾನು ಕೇಂದ್ರಕ್ಕೆ ತಲುಪಿಸಿದ್ದೀನಿ, ಆದ್ರೆ ನಿಮ್ಮ ಹೋರಾಟ ಯಶಸ್ವಿ ಆಗೋ ರೀತಿಯೊಳಗೆ ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೀನಿ, ನೀವು ಮುಂದುವರಿಬಹುದು ಅಂತ ಅನ್ನುವ ಮಾತನ್ನ ಅವರು ಹೇಳಿದರು. ಹೀಗಾಗಿ ನಮ್ಗೆ ಎಲ್ಲ MPಗಳ ಬೆಂಬಲನೂ ಈಗ ನಮ್ಗೆ ಸಿಕ್ಕಿರೋದ್ರಿಂದ ಈ ಹೋರಾಟ ಒಂದು ಹಂತಕ್ಕೆ ತರಬೇಕು ಅನ್ನುವಂಥದ್ದು. ಯಾಕಂದ್ರೆ ಇದಕ್ಕೆ ಮೂಲ ನಮ್ಗೆ ಏನ್ ಬೇಕಾಗಿತ್ತು, ಕುಷ್ಟಗಿಯಿಂದ ಅಂತ ಹೇಳಿದ್ವಿ ನಾವು. ಕುಷ್ಟಗಿ ಅಂತ ಅಂದಾಗ ಕುಷ್ಟಗಿ ಅವ್ರನ್ನ ಸಂಪರ್ಕ ಮಾಡಿ ಅಲ್ಲಿ ಸಮಿತಿ ರಚನೆ ಮಾಡೋಣ, ಮಾಡಿ ಆಮೇಲೆ ಅವ್ರ ಒಪ್ಪಿಗೆ ತಗೊಳ್ಳೋಣ, ಎಲ್ಲ ರೀತಿಯಿಂದ ಅವ್ರ ಕಡೆಯಿಂದ ಸಹಕಾರನೂ ನಮ್ಗೆ ಸಿಗ್ತತಿ ಅಂತ ಹೇಳಿದ್ವಿ. ಆ ಪ್ರಕಾರ ಅವರು ಇವತ್ತ ನಿನ್ನೆ ಅವ್ರಿಗೆ ಸಂಪರ್ಕ ಮಾಡಿದಾಗ ಇಲ್ರಿ ಬರ್ರಿ ಅಂತಂದ್ರೆ, ಇವತ್ತ ನಾವು ಅವ್ರಿಗೆ ಅವ್ರ ಮಾತಿಗೆ ಗೌರವ ಕೊಟ್ಟೆ ನಾವು ಇವತ್ತು ಇದನ್ನ ನರಗುಂದದಿಂದ ಕುಷ್ಟಗಿವರೆಗೂ ಬರಬೇಕಾಯ್ತು. ಯಾಕಂದ್ರೆ ನಿಮ್ಮಿಂದ ಈ ಹೋರಾಟ ಇನ್ನೂ ಪ್ರಬಲ ಪ್ರಬಲ ಆಗ್ಬೇಕಾಗೈತೆ. ಯಾಕಂದ್ರೆ ನಮ್ಗೆ 7-8 ತಾಲೂಕು ಬರ್ತಾವ ಇದ್ರಾಗ. ಈ 8 ತಾಲೂಕಿನೊಳಗೂ ಸಮಿತಿ ರಚನೆ ಮಾಡ್ಬೇಕಾಗೈತೆ. 8 ತಾಲೂಕಿನೊಳಗೂ ಸಮಿತಿ ನಮ್ದು ನರಗುಂದದಿಂದನೂ ಆಗೈತಿ, ಈಗ ನಿಮ್ಮಿಂದನೂ ಆಗೈತಿ. ಹಿಂಗಾಗಿ ಈಗ ರೋಣ, ಗಜೇಂದ್ರಗಡ, ಆಮೇಲೆ ನರಗುಂದ ಅಥವಾ ಆಮೇಲೆ ಇದು ಮುನವಳ್ಳಿ, ಆಮೇಲೆ ಗೋಕಾಕ್, ಯರಗಟ್ಟಿ, ಘಟಪ್ರಭಾ, ಈ ರೀತಿಯಾಗಿ ನಮ್ಗೆ ಎಲ್ಲ ಸಮಿತಿಗಳ ರಚನೆ ಆದವು ಅಂದ್ರೆ ಎಲ್ಲ MLAಗಳನ್ನು ಮತ್ತು ಎಲ್ಲ MPಗಳನ್ನು ನಾವು ಸಂಪರ್ಕ ಮಾಡಿ ಇದನ್ನು ಮುಂದುವರ್ಸ್ಕೊಂಡು ಒಳ್ಳೆ ಈ ಸಲ ಇದಕ್ಕೆ ಯಶಸ್ವಿ ತರಲೇಬೇಕು ಅನ್ನುವಂಥ ಮೂಲ ಉದ್ದೇಶ ಇಟ್ಟುಕೊಂಡೇ ನಾವು ಈ ಹೋರಾಟ ಪ್ರಾರಂಭ ಮಾಡಿ, ಯಾವುದೇ ಕಾರಣಕ್ಕೂ ಇದು ನಿಲ್ಲಬಾರ್ದು ಈ ಹೋರಾಟ. ಈಗ ಹೀಗಾಗಿ ಎಲ್ಲರೂ ನೀವು ನಾವು ಎಲ್ಲರೂ ಕೂಡ ಒಂದಾದ್ರೆ ಇದನ್ನು ನಾವು ಯಶಸ್ವಿಗೊಳಿಸಬಹುದು ಅಂತೇಳಿ ನನ್ನ ಮಾತನ್ನು ಹೇಳಿ ಎರಡು ಮಾತನ್ನು ಹೇಳಿ ಮುಗಿಸ್ತೇನೆ.